ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನ ಹೊರಡ್ತಾಳೆ. ಆಗ ಹರಿ ಬಾಯ್ ಅಂತ ಹೇಳಿದಾಗ ಇಷ್ಟೇನಾ, ಏನೂ ಇಲ್ವಾ ಅಂತ ಹೇಳಿದ್ದಕ್ಕೆ, ಓ ಮತ್ತೆ ಇನ್ನೇನಾದರೂ ಮರತ್ರ ಅಂತ ಕಾರಲ್ಲಿ ಹುಡುಕ್ತಾ ಇರ್ತಾನೆ. ಅದಕ್ಕೆ ಏನಿಲ್ಲ ಇಷ್ಟೇನೆ ಅಂತ ಹೇಳ್ತಾಳೆ. ಓಕೆ ಬಾಯ್ ಅಂತ ಹೇಳಿದಾಗ ಚಂದನಗೆ ಡೌಟ್ ಬರುತ್ತೆ, ಏನಿದು ಬೇಜಾರಿಂದ ಕಳಿಸ್ಕೊಡ್ತಾರೆ ಅಂದರೆ ಖುಷಿ ಖುಷಿಯಾಗಿ ಬಾಯ್ ಮಾಡ್ತಾ ಇದ್ದಾರಲ್ಲ, ಆದರೂ ಪರವಾಗಿಲ್ಲ ಅಂತ ಹೇಳಿ ಏನೂ ಇಲ್ಲ ಅಂತ ಅಲ್ಲಿಂದ ಹೊರಡ್ತಾಳೆ. ಅವಳು ಹೊರಟ ಮೇಲೆ ಹರಿ ಹೋಗಿ ಹೋಗಿ ಹೋಗಿದ ಸ್ಪೀಡಲ್ಲೇ ವಾಪಸ್ ಬರ್ತೀರಾ ಅಂತ ಅವನೇನೆ ಹೇಳ್ಕೊತಾ ಇರ್ತಾನೆ. ಚಂದನ ತುಂಬಾ ಖುಷಿ ಖುಷಿಯಿಂದ ಮನೆ ಮುಂದೆ ಬರ್ತಾಳೆ. ಒಳಗಡೆ ಬಂದು ಓನರು ಟೀ ಕುಡಿತಾ ಇರ್ತಾರೆ. ಅವ್ರ ಮುಂದೆ ಬಂದು ನಿಂತ್ಕೊಂಡು ಸರ್ ಸರ್ ಅಂತ ಅಂದಾಗ ಅವು ಯಾರು ಅಂತ ತಲೆ ಎತ್ತಿ ನೋಡಿದ್ರೆ ಅದು ಚಂದನ ಆಗಿರಂತೆ. ಅವರು ಗಾಬರಿಯಿಂದ ಮೇಲ್ಗಡೆ ಹೋಗೋಕೆ ಶುರು ಮಾಡ್ತಿರ್ತಾರೆ. ಸರ್ ಸರ್ ಅಂತ ಹೇಳಿದ್ರು ಅವರು ನಿಂತ್ಕೊಳ್ಳೋದಿಲ್ಲ. ಸರ್ ನಿಂತ್ಕೊಳ್ಳಿ ಸರ್, ನಾನು ಕರೀತಾನೇ ಇದ್ದೀನಿ, ನೀವು ಹಾಗೆ ಹೋಗ್ತಾ ಇದ್ದೀರಲ್ಲ, ಏನಾಯಿತು? ನಾನು ಅಡ್ವಾನ್ಸ್ ಎಲ್ಲ ತಂದಿದ್ದೀನಿ, ಕ್ಲಿಯರ್ ಮಾಡ್ತೀನಿ, ನನಗೆ ರೂಮ್ ಕೀ ಕೊಡ್ತೀರಾ, ನಾನು ಲಗೇಜ್ ಎಲ್ಲ ರೂಮ್ನಲ್ಲಿ ಇಡ್ತೀನಿ ಅಂತ ಹೇಳಿದಾಗ ಓನರು ಒಂದು ನಿಮಿಷ ಇರಮ್ಮ ಬರ್ತೀನಿ ಅಂತ ಹೇಳ್ತಾರೆ. ಚಂದನಾಗೆ ಶಾಕ್ ಆಗುತ್ತೆ, ಏನಿದು ಇವರು ಈ ಥರ ರಿಯಾಕ್ಟ್ ಮಾಡಿಬಿಟ್ಟು ಮೇಲ್ಗಡೆ ಹೋದ್ರಲ್ಲ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ಈ ಕಡೆ ಓಡಾಡಿಕೊಂಡು ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಆ ಓನರು ವಾಪಸ್ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ, ನೋಡಮ್ಮ ನೀನು ಅಡ್ವಾನ್ಸ್ ಕೊಟ್ಟಿದ್ಯಲ್ಲ ಅದನ್ನು ಅಂತ ಕೊಡೋಕೆ ಹೋಗ್ತಾರೆ. ಅದಕ್ಕೆ ಚಂದನ, ಯಾಕೆ ಸರ್ ಮತ್ತೆ ವಾಪಸ್ ಅಡ್ವಾನ್ಸ್ ಕೊಡ್ತಾ ಇದ್ದೀರಾ, ನನಗೆ ರೂಮ್ ಕೀ ಕೊಡಿ, ನಾನು ರೂಮ್ನಲ್ಲಿ ಲಗೇಜ್ನ ಇಡಬೇಕು, ನೀವು ಯಾಕೆ ಅಡ್ವಾನ್ಸ್ ವಾಪಸ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ನಿನಗೆ ಮನೆ ಕೊಡೋಕ್ಕಾಗಲ್ಲಮ್ಮ ಅಂತ ಹೇಳ್ತಾರೆ. ಮನೆ ಕೊಡೋಕ್ಕಾಗಲ್ವಾ, ಏನು ಹೇಳ್ತಾ ಇದ್ದೀರಾ ಸರ್, ನಿನ್ನೆ ಅಷ್ಟೇ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್ ಅಂತ ಹೇಳಿದ್ದಕ್ಕೆ, ಅದು ನಿನ್ನೆ ಹೇಳಿದ್ದೆ, ಆದರೆ ಇವತ್ತು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀನು ಇಲ್ಲಿಂದ ಹೊರಡಮ್ಮ ಅಂತ ಹೇಳಿದಾಗ ಏನು ಕಾರಣ ಅಂತನಾದರೂ ಹೇಳಿ ಸರ್, ಯಾಕೆ ಈ ಥರ ಸಡನ್ನಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ನೋಡಮ್ಮ ನನ್ನ ಹೆಂಡತಿ ಕೊಡಬೇಡ ಅಂತ ಹೇಳಿದಾಳೆ, ಹಾಗಾಗಿ ನಾನು ನಿನಗೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ, ಸರ್ ಮೇಡಮ್ ಹತ್ರ ನಾನು ಒಂದ್ಸಲ ಮಾತಾಡ್ತೀನಿ ಸರ್ ಬೇಕಾದರೆ ಅಂತ ಹೇಳಿದಾಗ, ಬೇಡ ಬೇಡಮ್ಮ, ನೀನು ಅವಳ ಹತ್ರ ಮಾತಾಡಿದ್ರೆ ಇನ್ನೂ ದೊಡ್ಡ ಸಮಸ್ಯೆ ಆಗುತ್ತೆ, ಒಬ್ಬಳೇ ಇರ್ತಾಳೆ ಹುಡುಗಿ, ಕೊಡೋದು ಬೇಡ, ಗಂಡನೂ ಜೊತೆಗೆ ಬಂದರೆ ಮಾತ್ರ ಮನೆನ ಕೊಡೋಣ ಅಂತ ಹೇಳಿದ್ಲು ಅವಳು. ನೀನು ಅವಳ ಜೊತೆ ಮಾತಾಡಿದ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಗಂಡ ಹೆಂಡತಿ ನಾವು ತುಂಬಾ ಚೆನ್ನಾಗಿದ್ದೀವಿ, ಇನ್ನು ಯಾವುದೇ ಕಾರಣಕ್ಕೂ ನೀನು ಈ ಕಡೆ ಬರಬೇಡ, ನಾನು ನಿನಗೆ ಮನೆನ ಕೊಡೋಕ್ಕಾಗೋದಿಲ್ಲ, ಇನ್ನೂ ಅಗ್ರಿಮೆಂಟ್ ಏನೂ ಆಗಿಲ್ವಲ್ಲ, ಅಡ್ವಾನ್ಸ್ನ ವಾಪಸ್ ತೊಗೊಂಡು ಬೇರೆ ಕಡೆ ಎಲ್ಲಾದರೂ ಮನೆ ನೋಡ್ಕೊಳ್ಳಮ್ಮ ಅಂತ ಹೇಳಿದಾಗ ಚಂದನ ಅಡ್ವಾನ್ಸ್ನ ಈಸ್ಕೊಂಡು ವಾಪಸ್ಸು ಹೊರಡ್ತಾಳೆ. ಈ ಕಾರ್ ಹತ್ರ ನಿಂತ್ಕೊಂಡು ಫೋನ್ನ ನೋಡ್ತಾ ಇರ್ತಾನೆ. ಆ ಕಡೆಯಿಂದ ಚಂದನ ಬರ್ತಾ ಇರ್ತಾಳೆ. ಅದನ್ನು ನೋಡಿ ಅಯ್ಯಯ್ಯೋ ಅಂತ ಅಂದ್ಕೊಂಡು ಸಡನ್ನಾಗಿ ಕಾರ್ನ ಹತ್ತೋದಕ್ಕೆ ಹೋಗ್ತಾನೆ. ಕಾರ್ನ ಹತ್ತಿದ್ದೇನೆ ಕಾರ್ನ ತಿರುಗಿಸ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬರ್ತಾಳೆ. ಹರಿ ನೀವಿನ್ನೂ ಹೋಗಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ಏನಾಯಿತು ಅಂತ ಅಂದ್ಬಿಟ್ಟು ಕಾರಿಂದ ಇಳ್ದು, ಏನಾಯಿತು ಮೇಡಮ್, ಯಾಕೆ ಏನಾದರೂ ಮರ್ತೋಗಿದ್ರಾ ಅಂತ ಹೇಳಿದಾಗ, ಇಲ್ಲ ಆ ಥರ ಏನೂ ಮರ್ತೋಗಿಲ್ಲ, ನೀವೇನಿನ್ನೂ ಹೋಗಿಲ್ವಾ ಅಂತ ಹೇಳಿದ್ದಕ್ಕೆ ಅದು ಒಂದು ಫೋನ್ ಕಾಲ್ ಬಂತು, ಮಾತಾಡ್ತಾ ಇದ್ದೆ, ಹಾಗಾಗಿ ಈಗ ಹೊರಡ್ತಾ ಇದ್ದೆ. ಏನಾಯಿತು ಮೇಡಮ್, ಮತ್ತೆ ವಾಪಸ್ ಬಂದ್ರಲ್ಲ ಯಾಕೆ ಅಂತ ಕೇಳಿದ್ದಕ್ಕೆ, ಅದು ಓನರು ಮನೆ ಕೊಡಲ್ಲ ಅಂದರು ಅಂತ ಹೇಳಿದ್ದಕ್ಕೆ, ಓ ಮೈ ಗಾಡ್, ಏನಾಯಿತು, ಯಾಕಂತೆ, ಯಾಕೆ ಮನೆ ಕೊಡಲ್ವಂತೆ ಅಂತ ಹೇಳಿದಾಗ, ಅದು ನಿನ್ನೆ ಟೋಕನ್ ಅಡ್ವಾನ್ಸ್ನ ಇಸ್ಕೊಂಡ್ರು, ಆದರೆ ಇವತ್ತಂತೂ ಮನೆ ಕೊಡಲ್ಲ ಅಂತ ಹೇಳಿಬಿಟ್ರು ಅಂತ ಹೇಳಿದಾಗ, ಅಯ್ಯಯ್ಯೋ ಏನು ಮೇಡಮ್, ಈಗ ನಾನಿಲ್ಲ ಅಂದಿದ್ರೆ ನಿಮ್ಮ ಗತಿ ಏನು ಕಚ್ಚೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ, ಮಾತಾಡ್ತಾ ಇರ್ತಾನೆ. ಅದಕ್ಕೆ ನನಗೆ ಯಾಕೋ ನಿಮ್ಮ ಮೇಲೇ ಡೌಟ್ ಬರ್ತಾ ಇದೆ ಅಂತ ಹೇಳಿದಕ್ಕೆ, ಏನು ಮೇಡಮ್ ನನ್ನ ಮೇಲೆ ಡೌಟಾ, ಯಾಕೆ ನಾನು ಅಂಥದ್ದೇನು ಮಾಡಿದೆ, ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಬಾಯ್ ಮಾಡಿದ್ನಲ್ಲ ಅಂತ ಹೇಳಿದಾಗ, ಅದೇ ನನಗೆ ಡೌಟ್ ಬರ್ತಾ ಇರೋದು. ನಾನು ಹೇಳೋದಕ್ಕೂ ಮುಂಚೆನೇ ನಿಮಗೆ ನಾನು ಇಲ್ಲೇ ಮನೆ ನೋಡಿದ್ದೀನಿ ಅಂತ ನಿಮ್ಗೆ ಹೇಗೆ ಅಡ್ರೆಸ್ ಗೊತ್ತಾಯಿತು, ಮತ್ತು ಆರಾಮಾಗಿ ಕರ್ಕೊಂಡು ಬಂದು ಬಾಯ್ ಬಾಯ್ ಹೇಳಿದ್ರಲ್ಲ, ಅದೇ ನನಗೆ ಡೌಟ್ ಆಗ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಇದೇನು ಮೇಡಮ್ ಶುದ್ಧ ಮನಸ್ಸಿನ ಈ ಹುಡುಗನ್ನ ನೀವು ಡೌಟ್ ಪಡ್ತಾ ಇದ್ದೀರಾ, ಛೇ, ನೀವೇ ಏನಾದರೂ ಮಾಡಿ ಈ ಓನರಿಂದ ನನಗೆ ಮನೆ ಸಿಗದೇ ಇರೋ ಥರ ನೀವೇ ಮಾಡಿರ್ಬೋದು ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಛೇ, ಏನು ಮೇಡಮ್ ನನ್ನ ಬಗ್ಗೆನೇ ನೀವು ಡೌಟ್ ಪಡ್ತಾ ಇದ್ದೀರಾ, ಈ ಏರಿಯಾ ಎಲ್ಲ ನನಗೇನು ಹೊಸದಲ್ಲ, ಈ ಏರಿಯಾ ನನಗೆ ಗೊತ್ತು ಅಂತ ಹೇಳಲಿಲ್ವಾ, ನನ್ನ ಕೈಯಲ್ಲಿರೋ ರೇಖೆಗಳ ಥರ ಅಂತ ಹೇಳ್ದೆ ತಾನೇ ಹೇಳಿದಾಗ ಚಂದನ, ನಿಮ್ಮ ಕೈಯಲ್ಲಿರೋ ರೇಖೆಗಳಾದರೆ ಗೊತ್ತಿದ್ರೆ ಪರವಾಗಿಲ್ಲ, ನನ್ನ ಕೈ ರೇಖೆಗಳು ನಿಮಗೆ ಗೊತ್ತಿದೆಯಲ್ಲ ಅಂತ ಹೇಳಿದ್ದಕ್ಕೆ, ಅದೇ ರೀ ಹರಿ ಸ್ಪೆಷಾಲಿಟಿ, ಅವ್ರಿಗೆ ಇಷ್ಟಪಡೋರ ಬಗ್ಗೆ ತಿಳ್ಕೊಳ್ಳೋದೇ ಈ ಹರಿ ಸ್ಪೆಷಾಲಿಟಿ. ನೋಡ್ರಿ, ನಾನೊಬ್ಬ ಕಾರ್ ಡ್ರೈವರು, ಕಾರ್ ಹತ್ತಿ ಸ್ಟೇರಿಂಗ್ ಹಿಡಿತಾ ಇದ್ದಂಗೆ ಯಾವ ರೂಟು ಎಲ್ಲಿ ಹೋಗುತ್ತೆ ಹೇಗೆ ಏನು ಎತ್ತ ಅಂತ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ರೀ ನನ್ನ ಸ್ಪೆಷಾಲಿಟಿ, ಕಣ್ಣು ಮುಚ್ಕೊಂಡು ಗಾಡಿ ಓಡಿಸು ಅಂದ್ರೂ ಓಡಿಸ್ತೀನಿ. ಈಗ ನಿಮ್ಮ ಪ್ರಕಾರನೇ ತೊಗೊಳ್ಳಿ, ಇವಾಗ ನೀವು ಈ ಏರಿಯಾ ಹೇಳಿದ್ರಿ, ಏರಿಯಾ ತಾನೇ ಕರ್ಕೊಂಡು ಬಂದೆ ನಾನು. ನೀವು ಹೇಳೋ ಥರ, ನೀವು ಅನುಮಾನ ಪಡೋ ಥರ ನಾನು ಅವ್ರ ಮನೆ ಮುಂದೆನೋ ಎಲ್ಲೋ ತಗೊಂಡೋಗಿ ನಿಲ್ಲಿಸಿ ನಿಮಗೆ ಬಾಯ್ ಬಾಯ್ ಹೇಳಿದ್ದಿದ್ರೆ ಆವಾಗ ನೀವು ಡೌಟ್ ಪಡೋದ್ರಲ್ಲಿ ಅರ್ಥ ಇದೆ. ಬಟ್ ನಾನು ಹಾಗೆ ಮಾಡಿಲ್ಲ ತಾನೇ, ಮತ್ತ್ಯಾಕೆ ನೀವು ಡೌಟ್ ಪಡ್ತಾ ಇದ್ದೀರಾ ಅಂತ ಹೇಳಿದ್ರು ಚಂದನ ಡೌಟಿಂದ ನೋಡ್ತಾ ಇರ್ತಾಳೆ. ಅದಕ್ಕೆ ನೀವು ಈ ಕಣ್ಣಲ್ಲೇ ಡೌಟ್ ಪಟ್ಕೊಂಡು ನೋಡ್ತಾ ಇದ್ದೀರಾ, ಅದು ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ನಾನು ಇದನ್ನು ಮಾತ್ರ ಸಹಿಸೋದಿಲ್ಲ. ಇವಾಗೇನು ನಿಮಗೆ ಕ್ಲಾರಿಟಿ ತಾನೇ ಕೊಡಬೇಕು, ಬನ್ನಿ ಮನೆ ಓನರ್ ಹತ್ರನೇ ನಿಮಗೆ ಮಾತಾಡಿ ಎಲ್ಲದು ಬಗೆಹರಿಸ್ತೀನಿ ಬನ್ನಿ ಅಂತ ಹೇಳಿದಕ್ಕೆ, ಅದೆಲ್ಲ ಏನು ಬೇಡ ಅಂತ ಹೇಳಿದಾಗ, ಇಲ್ಲ ರೀ ಬರ್ರಿ ನಾನು ಮಾತಾಡ್ತೀನಿ ಅಂತ ಹೇಳಿ ಲಗೇಜ್ನ ತಗೊಂಡು ಬರ್ರಿ ನಾನಿದ್ದೀನಿ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾನೆ. ಹರಿ ಮುಂದೆ ಹೋಗಿದ್ದನ್ನ ನೋಡಿ ಹಿಂದೆ ಅವಳು ಬರ್ತಾ ಇರ್ತಾಳೆ. ಹರಿ ಮುಂದೆ ಬಂದು ಒಂದಲ್ಲ ಒಂದು ಮನೆಗೆ ಯಾರ್ರೀ ಅದು ಯಾರ್ರೀ ಅಂತ ಅಂದು ಅಂತ ಗೇಟ್ನ ಬಡಿತಾ ಇರ್ತಾನೆ. ಆವಾಗ ಹರಿ ಆ ಮನೆ ಅಲ್ಲ ಆ ಮನೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಈ ಮನೆನಾ ಈ ಮನೆನಾ ಅಂತ ಹುಡುಕ್ತಾ ಕೊನೆಗೆ ಕರೆಕ್ಟ್ ಮನೆಗೆ ಬರ್ತಾರೆ. ಯಾರ್ರೀ ಇದು, ಬರ್ರಿ ಆಚೆಗೆ ಅಂತ ಕರೆದಾಗ ಮಾಲೀಕ ಹೊರಗಡೆ ಬರ್ತಾನೆ. ಅದಕ್ಕೆ ಯಾಕ್ರಿ ಇವರು ನನ್ನ ವೈಫು ಅಂತ ಹೇಳೋಕೆ ಹೋಗ್ತಾನೆ. ಅಷ್ಟರೊಳಗಡೆ ಅವ್ರು ನಿಮ್ಮನ್ನು ಕೇಳಿದ್ರಾ ಅಂತ ಚಂದನ ಗಿಂಡ್ತಾಳೆ. ಅದಕ್ಕೆ ಸರಿ ಸುಮ್ಮನೆ ಹಂಗೆ ಅಲ್ಲ ರೀ, ನಿನ್ನೆ ಇವ್ರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದೀರಾ, ಅಡ್ವಾನ್ಸ್ ತೊಗೊಂಡಿದ್ದೀರಾ, ಮತ್ತೆ ಇವತ್ತು ಬ್ಯಾಗ್ ತೊಗೊಂಡು ಬಂದಮೇಲೆ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ, ಯಾಕ್ರಿ ಹಂಗೆ ಮಾಡಿದ್ರಿ ಅಂತ ಹೇಳಿದ್ದಕ್ಕೆ, ಅದು ನನಗೆ ಮನೆ ಕೊಡೋದಕ್ಕೆ ಇಷ್ಟ ಇಲ್ಲ ಅದಕ್ಕೆ ಹಾಗಂದೆ ಅಂತ ಹೇಳ್ದಾಗ, ಮನೆ ಕೊಡೋಕೆ ಇಷ್ಟ ಇಲ್ಲ ಅಂತಂದರೆ ಹೇಗೆ? ಸುಳ್ಳನ್ನು ಹೇಳಬಾರ್ದು, ಯಾವಾಗ್ಲೂ ಒಂದೇ ನಾಲ್ಗೆ ಇರಬೇಕು. ಇವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ. ಈಗ ನಾನೇನಾದರೂ ನಿನ್ನೆ ಬಂದು ನಿಮಗೆ ಇವ್ರಿಗೆ ಈ ಮನೆ ಕೊಡಬೇಡಿ ಅಂತ ಏನಾದರೂ ಹೇಳಿದ್ನಾ? ಹೇಳಿ ಹೇಳಿ, ನೀವು ಹೇಳಿ, ಕರೆಕ್ಟಾಗಿ ಹೇಳಿ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ, ಇವ್ರು ಯಾರು ಅನ್ನೋದೇ ನಂಗೆ ಗೊತ್ತಿಲ್ಲ, ಮನೆಗೆ ನನಗೆ ಕೊಡೋಕೆ ಇಷ್ಟ ಇಲ್ಲ, ಅದಕ್ಕೆ ಕೊಡಲ್ಲ ಅಂತ ಅಂದೆ ಅಂತ ಹೇಳಿದಾಗ ಚಂದನ ಸುಮ್ಮನೆ ನಿಂತಿರ್ತಾಳೆ. ಅದಕ್ಕೆ ನೋಡ್ರಿ, ಇವ್ರಿಗೆ ಅನುಮಾನ ಇದೆ, ಕರೆಕ್ಟಾಗಿ ಹೇಳಿ, ನೀವು ನನ್ನನ್ನು ಮುಂಚೆ ಎಲ್ಲಾದರೂ ನೋಡಿದ್ರಾ ಅಂತ ಹೇಳಿದಾಗ, ಇಲ್ಲ ಇಲ್ಲ, ಯಾರಪ್ಪ ನೀನು, ನಾನು ನಿನ್ನನ್ನು ಮುಂಚೆ ಎಲ್ಲೂ ನೋಡಿಲ್ಲ ಅಂತ ಹೇಳ್ತಾನೆ ಮನಸ್ಸೊಳಗಡೆನೆ. ಹೆಂಡ್ತಿನ ಹೇಗೆ ಬಕ್ರ ಮಾಡ್ತಾ ಇದ್ದಾನೆ ನೋಡು ಅಂತ ಆ ಓನರು ಅನ್ಕೊತಾ ಇರ್ತಾನೆ. ಹರಿ ಕರೆಕ್ಟಾಗಿ ಹೇಳ್ರಿ, ಇನ್ನೂ ಇವ್ರಿಗೆ ಡೌಟ್ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ಬೇಕಾರೆ, ಇಲ್ಲ ಬನ್ನಿ ಹರಿ ಹೋಗೋಣ, ನನಗೆ ಡೌಟ್ ಕ್ಲಿಯರ್ ಆಯಿತು ಅಂತ ಹೇಳಿದರೆ, ಇರ್ರಿ ಅಂತ ಹೇಳಬೇಕಾದ್ರೇ ಹರಿ, ಅಯ್ಯೋ ರೀ ಬರ್ರಿ, ಈ ಮನೆಯೇ ನಮಗೆ ಬೇಕಾಗಂಗಿಲ್ಲ, ಬೆಂಗಳೂರಲ್ಲಿ ಎಷ್ಟೊಂದು ಮನೆಗಳಿದೆ, ಬೇರೆ ಮನೆ ನೋಡಿದ್ರಾಯ್ತು, ಇವ್ರ ಮನೆನೇ ಏನು ದೊಡ್ಡ ಮನೆ ಅನ್ನೋ ಹಂಗೆ ಬಂದಿದ್ದೀರಾ, ಬನ್ನಿ ಅಂತ ಹರಿ ಹೇಳ್ತಾನೆ. ಸರಿ ಆಯಿತು ಬನ್ನಿ ಅಂತ ಚಂದನ ಈ ಕಡೆ ಕರ್ಕೊಂಡು ಬರ್ತಾಳೆ. ಇವಾಗ ಚಂದನ ಗೊತ್ತಿಲ್ಲದ ಹಾಗೆ ಹರಿ ಹಿಂದೆ ತಿರುಗಿ ಆ ಓನರ್ಗೆ ಫ್ಲೈಯಿಂಗ್ ಕಿಸ್ ಕೊಟ್ಟು ಬರ್ತಾನೆ. ಆ ಓನರು ಏನಪ್ಪ ಇವನು ಕಿಲಾಡಿ ಅಂತ ಅನ್ಕೊತಾ ಇರ್ತಾನೆ. ಚಂದನಾಗೆ ಬರ್ತಾ ಹರಿ, ಅಲ್ಲ ರೀ ನೀವು ಯಾಕ್ರಿ ತಡೆದ್ರಿ, ನಾನು ಅವನ ಮುಖ ಪಂಚರ್ ಮಾಡಿಬಿಡ್ತಾ ಇದ್ದೆ, ನೀವು ಯಾಕೆ ಆ ಥರ ತಡೆದ್ರಿ ಅಂತ ಹೇಳಿದಾಗ ಚಂದನ ಅವ್ರ ಮಾತನ್ನ ನೀವು ಕೇಳಿಸ್ಕೊಂಡ್ರಾ, ನಿಮ್ಮ ಹಸ್ಬೆಂಡಾ ಅಂತ ಕೇಳಿದ್ರು. ಅಂತ ಕೇಳಿದ್ದಕ್ಕೆ ಹೌದು ಅಂತ ಹೇಳಿದ್ರೆ ಆಗ್ತಿತ್ತು, ನೀವು ಯಾಕೆ ತಡೆದ್ರಿ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ರೀ, ಆಲ್ರೆಡಿ ನನ್ನ ಹಸ್ಬೆಂಡ್ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ದೆ ಅಂತ ಹೇಳಿದಾಗ, ಹಾಗಂತ ಯಾಕೆ ಹೇಳಿದ್ರಿ, ಹಸ್ಬೆಂಡ್ ಅಂತ ಹೇಳಿದರೆ ಅಟ್ಲೀಸ್ಟ್ ಮನೆನಾದರೂ ಕೊಡ್ತಾ ಇದ್ದ ಅವನು ಅಂತ ಹೇಳಿದಾಗ, ಅಯ್ಯೋ ಅವತ್ತಂತೂ ಒಂದು ಸನ್ನಿವೇಶ ಆಗಿತ್ತು, ನನ್ನ ಹಸ್ಬೆಂಡ್ ಇದ್ದಾರೆ ಅಂತ ಹೇಳಿದರೆ ಎಲ್ಲಿದ್ದಾರೆ, ಯಾಕೆ ಬಂದಿಲ್ಲ, ಏನು ಎತ್ತ ಅಂತ ಎಲ್ಲ ಕೇಳ್ತಾಯಿದ್ರು, ಅದಕ್ಕೆ ಹೇಳಲಿಲ್ಲ ಅಂತ ಹೇಳಿದಾಗ, ಅಲ್ಲ ರೀ ನಿಮಗೆ ಹೇಳೋಕ್ಕೆ ಮನಸ್ಸಿರಲಿಲ್ಲ ಅಂತ ಹೇಳಿ, ಕರೆಕ್ಟಾಗಿ ಹೇಳಿದ್ದಿದ್ರೆ ಅವ್ನು ಮನೆನಾದರೂ ಕೊಡ್ತಾ ಇದ್ದ, ಏನು ಅವ್ನು ಬಂದು ನನ್ನನ್ನು ಹುಡ್ಕೊಂಡು ಬಂದು ಎಲ್ಲಿದೆಯಾ ಏನು ಅಂತ ಎಲ್ಲ ಕೇಳಿಬಿಡ್ತಾ ಇದ್ನಾ, ಆ ಥರ ಏನೂ ಇಲ್ಲ ತಾನೇ ಅಂತ ಹೇಳಿದಾಗ, ಅಯ್ಯೋ ಅವತ್ತಿನ ಸನ್ನಿವೇಶ ಆಗಿತ್ತು, ಸುಳ್ಳು ಹೇಳ್ದೆ ವಿಧಿ ಇರಲಿಲ್ಲ ಅಂತ ಚಂದನ ಹೇಳ್ತಾಳೆ. ಅಷ್ಟರಲ್ಲಿ ಹರಿ ಬಂದು ಏನೇನೋ ಏನೋ ಅಂದ್ರಿ, ಇರಿ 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 ಅಂತ ಮಾತಾಡೋಕೆ ಶುರು ಮಾಡ್ತಾನೆ. ಅಂದರೆ ನೀವು ಕರೆಕ್ಟಾಗಿ ಹೇಳಿದ್ರಿ, ಇನ್ನೊಂದ್ಸಲ ಹೇಳಿ ಅಂತ ಹೇಳಿದಾಗ ಚಂದನ ಅವತ್ತಿನ ಸನ್ನಿವೇಶ ಆಗಿತ್ತು, ಸುಳ್ಳು ಹೇಳ್ದೆ ವಿಧಿ ಇರಲಿಲ್ಲ ಅಂತ ಹೇಳಿದೆ ಅಂತ ಹೇಳಿದಾಗ, ಅಲ್ಲ ರೀ ನೀವು ಮಾತ್ರ ದೇವಸ್ಥಾನದಲ್ಲಿ ಜೋರಾಗಿ ಗಂಟೆ ಬಾರಿಸ್ಬೋದು, ಅದು ದೇವ್ರಿಗೆ ಕೇಳಿಸುತ್ತೆ, ನಾವು ಮಾತ್ರ ನಿಧಾನಕ್ಕೆ ಮೆಲ್ಲಗೆ ಗಂಟೆ ಬಾರಿಸಿದ್ರೆ ಭಕ್ತರಿಗೆ ತೊಂದರೆ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ, ಏನು ನಿಮ್ಮ ಮಾತಿನ ಅರ್ಥ, ಹೇಳೋ ಅಧಿಕಾರನ ದೇವರು ನಿಮ್ಮೊಬ್ರಿಗೆ ಕೊಟ್ಟಿದ್ದಾನ ಅಂತ ಕೇಳಿದೆ ಅಷ್ಟೇ. ಅಲ್ಲ ನಾವೇನೋ ಒಂದು ಚಿಕ್ಕ ಪುಟ್ಟ ಸುಳ್ಳು ಹೇಳ್ತೀವಿ, ಅದಕ್ಕೆ ಒಳ್ಳೆ ಚೇಳು ಕಡ್ದಾರಾಗ ಆಡ್ತೀರಾ, ನೀವೇನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಡೈರೆಕ್ಟಾಗಿ ಹೇಳಿಬಿಡಿ ಅಂತ ಹೇಳಿದ್ದಕ್ಕೆ, ಅಲ್ಲ ನಾನು ಅವತ್ತೇನೋ ಒಂದು ಸನ್ನಿವೇಶ ಇತ್ತು, ನಿಮ್ಮ ವಿಷಯಕ್ಕೆ ನಾನು ಅವತ್ತೊಂದು ಸುಳ್ಳು ಹೇಳಿದೆ, ನೋಡಿದ್ರೆ ಅದನ್ನೇ ದೊಡ್ಡ ಅಪರಾಧ ಅಂದರೆ ಈಗ ನೀವು ಹೇಳಿದ್ದೇನು ಅಂತ ಹೇಳಿದ್ದಕ್ಕೆ ನನ್ನ ಅನಿವಾರ್ಯತೆ ಆಗಿತ್ತು, ಅದಕ್ಕೆ ಒಂದು ಸುಳ್ಳು ಹೇಳಿದೆ, ನಿಮ್ಮ ಥರ ಏನು ನಾನು ಜಾಸ್ತಿ ಸುಳ್ಳು ಹೇಳಿಲ್ಲ ಅಂತ ಹೇಳಿದಾಗ, ಅದೇ ನಿಮ್ಮ ಅವಶ್ಯಕತೆ ಬೇಕಾದಾಗ ನೀವು ಸುಳ್ಳು ಹೇಳೋದಕ್ಕೆ ನಿಮ್ಗೆ ಅಧಿಕಾರ ಇದೆ, ಆದರೆ ನಾನು ಮಾತ್ರ ಹೇಳೋದಕ್ಕೆ ಅಧಿಕಾರ ಇಲ್ಲ ಅಲ್ವಾ? ನಮ್ಮ ಸುಳ್ಳನ್ನ ದೊಡ್ಡ ಸುಳ್ಳು ಅಂತ ಅಂತೀರಾ, ಏನೋ ದೊಡ್ಡ ಅಪರಾಧ ಮಾಡಿರೋದು ಅಂತ ಹೇಳ್ತೀರಾ ಅಂತ ಹೇಳಿದಾಗ, ಇವಾಗ ಆ ವಿಷಯ ಎಲ್ಲ ಏಕೆ ಈಗೇನು ಇಲ್ಲೇನೆ ಹೊರಗಡೆ ನಿಂತ್ಕೊಂಡು ಬೀದಿನಲ್ಲೇ ನನ್ಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹರಿಗೆ ಕೇಳಿದಾಗ ಹರಿ, ಅಯ್ಯೋ ಅಷ್ಟೊಂದು ದೊಡ್ಡ ಕಲ್ ಮನ್ಸೇನಲ್ಲ ನಮ್ಮದು, ಬಿಡಿ ಹೋಗಲಿ ಆಯಿತು, ಬಾಯಿಗೆ ಜಿಪ್ ಹಾಕ್ಕೊತೀನಿ ಅಂತ ಸುಮ್ಮನೆ ಆಗ್ತಾನೆ. ಮನಸ್ಸಲ್ಲೇನೆ ಇವ್ರು ಸುಳ್ಳು ಹೇಳಿದ್ರೆ ಮಾತ್ರ ಸನ್ಮಾನ, ನಾವು ಸುಳ್ಳು ಹೇಳಿದ್ರೆ ಮಾತ್ರ ಅವಮಾನ ಅಲ್ವಾ ಅಂತ ಅನ್ಕೊತಾ ಇರ್ತಾನೆ. ಹಂಗ ಇನ್ನೇನು ಮಾಡೋದು ಅಂತ ಸರಿ ಆಯಿತು ಮನೆಗೆ ಹೋಗೋಣ ಬನ್ನಿ ಅಂತ ಅಂದಾಗ, ನಾನಂತೂ ಆ ಮನೆಗೆ ಬರಲ್ಲ, ನೀನು ಇನ್ನೊಂದು ಮನೆ ನೋಡ್ತೀರಾ, ಅದೀಗ ಆಗಲ್ಲ, ಈಗ ಬನ್ನಿ ಮನೆಗೆ ಅಂತ ಹೇಳಿದಕ್ಕೆ, ಇಲ್ಲ ಇಲ್ಲ ನಾನು ಆ ಮನೆಗೆ ಬರೋದಿಲ್ಲ, ನಾನು ಬರುವಾಗ ಹೋಗ್ತೀನಿ ಅಂತ ಹೇಳಿ ಎಲ್ಲರಿಗೂ ಹೇಳಿ ಬಂದಿದ್ದೀನಿ, ಹಾಗಾಗಿ ನಾನು ಆ ಮನೆಗೆ ಬರಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇದಾ ನಿಮ್ಮ ಸಮಸ್ಯೆ, ಆ ಥರ ಏನೂ ಆಗಲ್ಲ ಬರ್ರಿ, ನಾನಿರ್ಬೇಕಾದ್ರೆ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ, ಅದರಲ್ಲೂ ನೀವು ಮತ್ತೆ ವಾಪಸ್ ಮನೆಗೆ ಬಂದರೆ ಎಲ್ಲರೂ ಖುಷಿ ಪಡ್ತಾರೆ, ನಮ್ದವ್ರನ್ನ ಬಿಡೋ ಫ್ಯಾಮಿಲಿ ಅಲ್ಲ, ನಮ್ದವ್ರಿಗೆ ನೆರಳು ಕೊಡೋ ಫ್ಯಾಮಿಲಿ ನಮ್ಮದು, ಮೊದಲೇ ಹೇಳಿ ನಮ್ದು ಯಾವ ಫ್ಯಾಮಿಲಿ ಅಂತ, ಶ್ರೀ ಗಂಧದಗುಡಿ ಅಂದಮೇಲೆ ಬನ್ನಿ ಏನೂ ಆಗಲ್ಲ ಬರ್ರಿ ಅಂತ ಕರ್ಕೊಂಡು ಹೊರಡ್ತಾನೆ. ನಾನು ಇಲ್ಲದೆ ಇರೋ ಮನೆಯಲ್ಲಿ ಇರೋದಕ್ಕೆ ಮುತ್ತುಗೂ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಆ ಕಡೆ ಈ ಕಡೆ ನೋಡಿಕೊಂಡು ಕಿಚನಲ್ಲೆಲ್ಲ ಓಡಾಡಿಕೊಂಡು ಬಂದು ಕೂತ್ಕೊತಾರೆ, ತುಂಬಾ ಬೇಸರ ಆಗಿರುತ್ತೆ. ಅಷ್ಟರೊಳಗಡೆ ಮಹಿ ಅತ್ತಿಗೆ ಅತ್ತಿಗೆ ಅಂತ ಕೂಕೊಂಡು ಒಳಗಡೆ ಬರ್ತಾನೆ. ಬಂದಿದ್ದನ್ನು ನೋಡಿ ಮುತ್ತುಗೆ ಖುಷಿ ಏನೋ ಆಗುತ್ತೆ, ಆದರೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಮಹಿ ಬಂದಿದ್ದೇನೆ, ಅತ್ತಿಗೆ ನಾನಿವತ್ತು ಎಕ್ಸಾಮ್ ಸೂಪರಾಗಿ ಮಾಡಿದೆ, ನಿಮಗೋಸ್ಕರ ನಾನೇನೋ ತಂದಿದ್ದೀನಿ, ಬನ್ನಿ ಬೇಗ ಅಂತ ಕರೀತಾನೆ. ಅದಕ್ಕೆ ಮುತ್ತು, ಏ ಐಸ್ ಕ್ರೀಮ್ ತಂದಿದ್ದೀಯೇನೋ, ನನಗೊಂದು ಕೊಡೋ ಅಂತ ಹೇಳಿದಾಗ, ಇರೋ ಅಣ್ಣ ನೀನು ಕೊಡ್ದಾನೆ ತಿಂದ್ಬಿಡ್ತೀವಾ, ಅದಕ್ಕೇನು ಬರಲಿ ಒಟ್ಟಿಗೆ ತಿನ್ನೋಣ ಅಂತ ಹೇಳಿದ್ರು ಅಲ್ಲಿ ಚಂದನ ಬರೋದಿಲ್ಲ. ಹಂಗ ಅದಕ್ಕೆ ಅದಕ್ಕೆ ಅಂತ ಚಂದನ ರೂಮ್ ಹತ್ರಕ್ಕೆ ಹೋಗ್ತಾನೆ. ಇಲ್ಲಿ ಕಂಟಿ ಮುತ್ತು ಹತ್ರ, ಯಾಕಣ್ಣ ಅತ್ತಿಗೆ ಬಗ್ಗೆ ಕೇಳಿದ್ರೆ ಮಾತು ಮರೆಸ್ತಾ ಇದೀಯಾ, ಏನಾಯಿತು, ಅದಕ್ಕೆ ಮನೆಯಲ್ಲಿಲ್ವಾ ಅಂತ ಕೇಳ್ತಾ ಇರ್ತಾನೆ. ಆದರೆ ಮಹಿ ರೂಮ್ ಒಳಗಡೆ ಹೋಗಿ ಅತ್ತಿಗೆ ಅತ್ತಿಗೆ ಅಂತ ಸುತ್ತಮುತ್ತ ನೋಡಿದ್ರೆ ಚಂದನ ಇರೋದಿಲ್ಲ. ಲಗೇಜನ್ನ ನೋಡಿ, ಲಗೇಜ್ ಇಲ್ಲದೆ ಇರೋದನ್ನ ನೋಡಿ ತುಂಬಾ ಶಾಕ್ ಆಗಿ ಅತ್ತಿಗೆ ಅಂತ ಕೆಳಗಡೆ ಐಸ್ ಕ್ರೀಮ್ನ ಬೀಳಿಸ್ಬಿಡ್ತಾನೆ.
ಕುತ್ಕೊಂಡು ಅಣ್ಣ ಅಣ್ಣ ಅಂತ ಹೊರಗಡೆ ಬರ್ತಾನೆ. ಅಷ್ಟರೊಳಗಡೆ ಏನಾಯಿತು ಮಹಿ ಅಂತ ಮುತ್ತು ಎಲ್ಲರೂ ಅಲ್ಲಿಗೆ ಬಂದಾಗ, ಅಣ್ಣ ಅತ್ತಿಗೆ ಎಲ್ಲಣ್ಣ, ಅತ್ತಿಗೆ ಯಾಕಣ್ಣ ಕಾಣಿಸ್ತಾ ಇಲ್ಲ, ಅತ್ತಿಗೆ ಹಾಕೊತಾ ಇದ್ದಿದ್ದ ಬಟ್ಟೆ ಲಗೇಜು ಏನೂ ಇಲ್ಲ, ಏನಾಯಿತು ಅಣ್ಣ ಅಂತ ಹೇಳಿದಾಗ, ಅದು ಏನು ಅಂದರೆ ಮಹಿ ಅದು ಅಂತ ಮುತ್ತು ರಾಗ ಎಳಿತಾ ಇರ್ತಾರೆ. ಅದಕ್ಕೆ ಕಂಟಿ, ಅಣ್ಣ ಏನಾಯಿತು ನಿಜ ಹೇಳು ಅಣ್ಣ, ಅತ್ತಿಗೆ ಏನಾದರೂ ಮನೆ ಬಿಟ್ಟು ಹೋದ್ರಾ, ಏನಾಯಿತು ಅಣ್ಣ ಅಂತ ಹೇಳಿದಾಗ ಮಹಿ, ಅಣ್ಣ ಏನಾಯ್ತಣ್ಣ, ಅತ್ತಿಗೆ ಮನೆ ಬಿಟ್ಟು ಹೋದ್ರ, ಯಾಕಣ್ಣ ಮನೆ ಬಿಟ್ಟು ಹೋದ್ರು, ಅವಯ್ಯ ಏನಾದ್ರು ಹೇಳಿದ್ನಾ ಅಂತ ಹೇಳಿದ್ದಕ್ಕೆ ಕಂಟಿ, ಇಲ್ಲ ಹರಿ ಜೊತೆಗೆ ಏನೋ ಆಗಿರುತ್ತೆ ಅಂತ ಹೇಳಿದಾಗ, ಹೇಳಣ್ಣ ಕಂಟಿ ಅಣ್ಣ ಹೇಳ್ತಾ ಇರೋದು ನಿಜನಾ, ಯಾಕಣ್ಣ ಮನೆ ಬಿಟ್ಟೋದ್ರು, ಅವ್ರ ಮನೆಗೆ ವಾಪಸ್ ಹೊರಟೋದ್ರ, ಯಾಕಣ್ಣ ನಮಗೆ ಹೀಗಾಗುತ್ತೆ, ಆ ಕಡೆ ಅಮ್ಮನ ಪ್ರೀತಿನೂ ಇಲ್ಲ, ಈಗ ಅತ್ತಿಗೆ ಪ್ರೀತಿನೂ ಇಲ್ಲ, ದಯವಿಟ್ಟು ಏನಾಯಿತು ಅಂತ ಹೇಳೋಣ ಅಂತ ಹೇಳಿದ್ದಕ್ಕೆ ಕಂಟಿ, ಅಣ್ಣ ನಿಜ ಹೇಳು ಅಣ್ಣ, ನೀನು ಹರಿ ಜೊತೆ ಗುಟ್ಕುಟ್ಟಾಗಿ ಒಬ್ಬೊಬ್ಬನೇ ಮಾತಾಡ್ತಾ ಇರ್ತೀಯ, ಏನು ನಡೆಸ್ತಾ ಇದೀಯಾ ಅಂತ ಕರೆಕ್ಟಾಗಿ ಹೇಳು ಅಣ್ಣ, ಏನಾದರೂ ನಮ್ಮಿಂದ ಮುಚ್ಚಿಡ್ತಾ ಇದೀಯಾ, ದಯವಿಟ್ಟು ಹೇಳು ಅಣ್ಣ ಅಂತ ಹೇಳಿದಾಗ ಮಹಿ, ಅಣ್ಣ ಹೇಳಣ್ಣ ಏನಾಯಿತು ಅಣ್ಣ, ಅದಕ್ಕೆ ವಾಪಸ್ ಬರ್ತಾರೆ ತಾನೇ, ಏನಾಯಿತು ಅಣ್ಣ, ಎಲ್ಲಿಗೆ ಹೋದರು ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ಮಹಿ, ಈಗ ನಾನು ಹೇಳೋ ವಿಷಯ ನಿನಗೆ ಬೇಜಾರಾಗ್ಬೋದು ಆದರೆ ಅಂತ ಹೇಳಿದಾಗ, ಅಣ್ಣ ದಯವಿಟ್ಟು ನೀನು ಏನೇ ಹೇಳಿದ್ರು ಅದಕ್ಕೆ ಬರಲ್ಲ ಅಂತ ಮಾತ್ರ ಹೇಳಬೇಡ ಅಣ್ಣ ಅಂತ ಹೇಳಿದಾಗ, ನಾನಿವಾಗ ಸತ್ಯ ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ ಕಣೋ, ಅದು ಹರಿ ಮತ್ತು ಚಂದನ ಅಂತ ಹೇಳಕ್ಕೆ ಹೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಹೊರಗಡೆ ಕಾರ್ ಸೌಂಡ್ ಆಗುತ್ತಂತೆ. ಮಹಿ ಏನಾಯಿತು ಅಂತ ಹೊರಗಡೆ ಬರ್ತಾನೆ. ಕಂಟಿ ಮತ್ತು ಮುತ್ತುನು ಬರ್ತಾರೆ. ಚಂದನ ಕಾರ್ ಇಳ್ದಿದ್ದನ್ನು ಬಂದಿದ್ದನ್ನು ನೋಡಿ ಮುತ್ತುಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಚಂದನ ಬಂದ ತಕ್ಷಣ ಮಹಿ, ಏನದ್ಕೆ ನೀವು ಎಲ್ಲಿಗೆ ಹೋಗಿದ್ರಿ, ಅದಕ್ಕೆ ನಾನು ಎಷ್ಟು ಗಾಬರಿ ಆದೆ ಗೊತ್ತಾ, ನಿಮ್ಮದು ಬಟ್ಟೆ ಲಗೇಜು ಏನೂ ಇರಲಿಲ್ಲ ನೋಡಿ, ನಂಗೆ ತುಂಬಾ ಬೇಜಾರಾಯಿತು, ನೀವು ಎಲ್ಲಿಗೆ ಹೋಗಿದ್ರಿ ಅಂತ ಹೇಳಿದಾಗ, ಅದು ಮಹಿ ಅಂತ ಚಂದನ ಹೇಳೋಕೆ ಹೋಗ್ತಾಳೆ. ಅಷ್ಟರೊಳಗಡೆ ಹರಿ ಮಧ್ಯದಲ್ಲಿ, ಅದು ಮಹಿ, ನಾವು ನಿಮ್ಮ ಅತ್ತಿಗೆ ನಾನು ಮದುವೆ ಆಗಿ ತುಂಬ ದಿನಗಳಾಗಿತ್ತಲ್ವ, ಅವರಿಗೆ ಬೋರ್ ಆಗ್ತಿತ್ತಂತೆ, ಮನೆಯಲ್ಲಿ ಬೇರೆ TV ಸರಿ ಇರಲಿಲ್ಲ ನೋಡು, ಅದಕ್ಕೆ ಹನಿಮೂನ್ಗೆ ಹೋಗೋಣವಾ ಅಂದರು, ಅದಕ್ಕೆ ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗಿದ್ವಿ ಅಂತ ಹೇಳಿದಾಗ, ಓ ಹೌದಾ ಅಂತ ಮಹಿ ಸುಮ್ಮನೆ ಆಗ್ತಾನೆ. ಅಷ್ಟರೊಳಗಡೆ ಕಂಟಿ, ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗೋಕ್ಕೆ ಲಗೇಜನ್ನು ತೊಗೊಂಡು ಹೋಗ್ಬೇಕಾ ಅಂತ ಹೇಳಿದಾಗ, ಅದು ಬಸ್ ಸಿಕ್ಕಿದ್ರೆ ಹಾಗೆ ಹೋಗೋಣ ಅಂತ ಹೋದ್ವಿ, ಆದರೆ ಎಲ್ಲ ಫುಲ್ ಆಗಿಬಿಟ್ಟಿದೆ ಅಂತೆ, ಅದಕ್ಕೆ ವಾಪಸ್ ಬಂದ್ವಿ ಅಂತ ಹೇಳಿದಾಗ, ಅದೇನದು ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು ಅಂತ ಕಂಟಿ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳಿದ್ರು ನಾನು ಕರ್ಕೊಂಡು ಹೋದೆ, ಹಂಗೇನಾದರೂ ನಿಂಗೆ ಡೌಟ್ ಇದ್ದರೆ ಅವ್ರ ಹತ್ರನೇ ಕೇಳ್ಕೊ ನೀನು ಅಂತ ಹೇಳಿದಾಗ ಕಂಟಿ ಸುಮ್ಮನೆ ಆಗ್ತಾನೆ. ಆಗ ಮಹಿ ಹತ್ರ ಚಂದನ, ಅದು ಮಹಿ ನೀನು ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳಿದ್ಯಲ್ಲ, ಐಸ್ ಕ್ರೀಮ್ ಎಲ್ಲಿ ಅಂತ ಕೇಳಿದ್ದಕ್ಕೆ, ಅದು ಅದಕ್ಕೆ ನೀವು ನಾನು ತೊಗೊಂಡು ಬಂದಿದ್ದೆ, ಮನೇಲಿ ನೀವು ಇರಲಿಲ್ಲಲ್ಲ, ಅದು ಬೇಜಾರಿಗೆ ಕೆಳಗಡೆ ಬಿದ್ದೋಗ್ಬಿಡ್ತು, ನಾನು ಈಗ 5 ನಿಮಿಷ ಟೈಮ್ ಕೊಡಿ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ಮಹಿ ನಾನು ಸುಮ್ಮನೆ ಕೇಳಿದೆ, ಪರವಾಗಿಲ್ಲ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಅದಕ್ಕೆ ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿದಾಗ ಚಂದನ ಸುಮ್ಮನೆ ಆಗ್ತಾಳೆ. ಮುತ್ತುಗೆ ಸ್ವಲ್ಪ ಸಮಾಧಾನ ಆಗಿ ಉಸಿರು ಬಿಡ್ತಾನೆ. ಇಲ್ಲದೇ ಇರೋದು ನೋಡಿ ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅದಕ್ಕೆ ಅಂತ ಮಹಿ ಚಂದನಾಗೆ ಹೇಳಿ, ಇರಿ ಅದಕ್ಕೆ ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೋಗುವಾಗ ಅವನಿಗೆ ಸಡನ್ನಾಗಿ ನೆನಪಾಗುತ್ತೆ. ಹಿಂದೆ ಬಂದು ನಿಂತ್ಕೊಂಡು, ಅಣ್ಣ ನೀನು ಆವಾಗಲೇ ನಮ್ಮ ಹತ್ರ ಏನೋ ಹೇಳಕ್ಕೆ ಬಂದೆ, ಅಲ್ಲೇ ನಿಲ್ಲಿಸ್ಬಿಟ್ಟಿಯಲ್ಲ, ಏನದು ಅಂತ ಕೇಳಿದಾಗ ಮುತ್ತು, ಹೇ ಚಂದನಾಗೆ ನೀವಿಲ್ಲ ಅಂತ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅದಕ್ಕೆ, ಸರಿ ನಾನು ಹೋಗಿ ಐಸ್ ಕ್ರೀಮ್ ತರ್ತೀನಿ ಅಂತ ಹೋಗ್ತಾ ಇದ್ದವನು ಹಿಂದೆ ಬಂದು, ಅದು ಅಣ್ಣ ನೀನು ಆವಾಗಲೇ ಏನೋ ಹೇಳೋಕೆ ಬಂದಿಯಲ್ಲ, ಸಡನ್ನಾಗಿ ನಿಲ್ಲಿಸ್ಬಿಟ್ಟೆ, ಏನಾಯಿತು ಅಣ್ಣ, ಏನು ಹೇಳೋಣ ಅಂತ ಹೇಳಿದಾಗ ಮುತ್ತು, ಅದು ಮಹಿ ಅಂತ ಹೇಳೋಕೆ ಹೋಗ್ತಾನೆ. ಅಷ್ಟರೊಳಗಡೆ ಹರಿ, ಅದನ್ನು ನಾನು ಹೇಳ್ತೀನಿ, ಬೆಳಗ್ಗೆ ನೀನು ನಿಮ್ಮ ಅತ್ತಿಗೆ ಹತ್ರ ಆಶೀರ್ವಾದ ತಗೊಂಡು ಹೋದ್ಯಲ್ಲ, ಆಗ ನಿಮ್ಮ ಅತ್ತಿಗೆ ನನಗೂ ಇದೇ ಥರ ಮಹಿ ಥರ ಮುದ್ದು ಮುದ್ದಾಗಿರೋ ಒಂದು ಮಗು ಬೇಕು ಅಂದರು, ಅದಕ್ಕೆ ಸಡನ್ನಾಗಿ ಹನಿಮೂನ್ಗೆ ಪ್ಲ್ಯಾನ್ ಮಾಡಿದ್ವಿ, ಅದನ್ನು ಹೇಳಕ್ಕೆ ಬರ್ತಾ ಇದ್ದಾನೆ ಅಣ್ಣ ಅಷ್ಟೇ ಅಂತ ಹೇಳಿದ್ದಕ್ಕೆ, ಓ ಅದಾ, ಒಳ್ಳೆ ಪ್ಲ್ಯಾನೇ ಮಾಡಿದ್ದೀರಾ ಅಂತ ಮಹಿ ಹೇಳಿಬಿಟ್ಟು ನಾನು ಹೋಗಿ ಅತ್ತಿಗೆಗೆ ಐಸ್ ಕ್ರೀಮ್ ತೊಗೊಂಡು ಬರ್ತೀನಿ ಅಂತ ಕಂಟಿನ ಕರ್ಕೊಂಡು ಹೋಗ್ತಾನೆ. ಕಂಟಿಗಾದರೂ ಡೌಟ್ ಬಂದಿರುತ್ತೆ. ಮುತ್ತು ಸ್ವಲ್ಪ ಸಮಾಧಾನನ ಮಾಡಿಕೊಂಡು ಸರಿ ನೀವು ಒಳಗೆ ಹೋಗಿ ಅಂತ ಹೇಳಿದಾಗ ಚಂದನ ಒಳಗಡೆ ಬರ್ತಾಳೆ. ಆಗ ಹರಿನ ಕರ್ಕೊಂಡು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಕೊಂಡು ಕಿಚನಿಗೆ ಕರ್ಕೊಂಡು ಬರ್ತಾನೆ.
ಇದು ಹರಿ, ನೀನು ಇನ್ನೊಂದು ಸ್ವಲ್ಪ ಹೊತ್ತು ತಡವಾಗಿ ಬಂದಿದ್ರು ಇಲ್ಲಿ ದೊಡ್ಡ ಅನಾಹುತನೇ ಆಗ್ಬಿಡ್ತಿತ್ತು. ಸಡನ್ನಾಗಿ ಬಂದೆ, ಆದರೆ ಮನೆ ಇದೆ ಅಂತ ಹೋಗಿ ಯಾಕೆ ಹಾಗೆ ಕರ್ಕೊಂಡು ಬಂದೆ ಅಂತ ಹೇಳುವಷ್ಟರೊಳಗಡೆ ಚಂದನ ಅಲ್ಲಿಗೆ ಬಂದು, ಅಣ್ಣ ಒಂದು ಕಪ್ ಕಾಫಿ ಸಿಗ್ಬೋದಾ, ನನಗೆ ತುಂಬಾ ತಲೆ ನೋವ್ತಾ ಇದೆ ಅಂತ ಹೇಳಿದಾಗ, ಸರಿ ನಮ್ಮ ಮಾಡ್ತೀನಿ, ಆದರೆ ಮನೆ ಸಿಕ್ಕಿದೆ ಅಂತ ಹೋಗಿದವರು ಯಾಕೆ ವಾಪಸ್ ಬಂದ್ರಿ ಅಂತ ಹೇಳಿದಾಗ, ಅದು ಅಣ್ಣ ನೆನ್ನೆ ಮನೆ ಕೊಡ್ತೀವಿ ಅಂತ ಅಂದರು, ಇವತ್ತು ಕೊಡಲ್ಲ ಅಂದ್ಬಿಟ್ರು ಅಂತ ಹೇಳಿದಾಗ, ಏನಮ್ಮ ಇದು ಟೋಕನ್ ಅಡ್ವಾನ್ಸ್ನ ಇಸ್ಕೊಂಡು ಇವತ್ತು ಕೊಡಲ್ಲ ಅಂದ್ರೆ ಯಾಕೆ ಅಂತ ಹೇಳಿದ್ದಕ್ಕೆ, ಅದು ಗೊತ್ತಿಲ್ಲ ಅಣ್ಣ, ತುಂಬಾ ತಲೆ ತಿನ್ನೋ ಕ್ವಶನ್ಗಳು ಕೇಳಿದ್ರು. ನಿಮ್ಮ ಗಂಡ ಎಲ್ಲಿ, ನಾನು ನನ್ನ ಹೆಂಡತಿ ಕೇಳಬೇಕು, ನಿಮ್ಮ ಗಂಡನ ಕರ್ಕೊಂಡು ಬನ್ನಿ, ಅದು ಇದು ಅಂತ ಏನೇನೋ ಕೇಳಿದ್ರು ಅಣ್ಣ, ನನಗಂತೂ ತುಂಬಾ ಬೇಸರ ಆಗೋಯ್ತು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕಮ್ಮ ಬೇಜಾರು ಮಾಡ್ಕೊತೀಯಾ, ಇನ್ನು ಮುಂದೆ ನೀನು ಎಲ್ಲೂ ಮನೆ ಹುಡ್ಕೋಕೆ ಹೋಗ್ಬೇಡ, ಇದೇ ಮನೆಯಲ್ಲಿ ಇರು ನೀನು. ಈಗ ಇವನ್ ತಾನೇ ನಿನಗೆ ಪ್ರಾಬ್ಲಮ್ಮು, ಇವನ್ ತಾನೇ ನಿನಗೆ ಸುಳ್ಳು ಹೇಳಿರೋದು, ಇವನ್ನ ತೆಗೆದು ಸೈಡಲ್ಲಿ ಇಡು, ನಾವೆಲ್ಲ ನಿನ್ನ ಜೊತೆಗಿಲ್ವಾ, ನೀನು ಇದೇ ಮನೆಯಲ್ಲಿರು, ನಿನ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಆರಾಮಾಗಿರ್ಬೋದು, ಇನ್ನೆಲ್ಲೂ ಮನೆ ಹುಡ್ಕೋ ಪ್ರಯತ್ನ ಎಲ್ಲ ಮಾಡಬೇಡ, ನೀನು ಆರಾಮಾಗೇ ಇರು ಅಂತ ಹೇಳಿದಾಗ ಹರಿ ಮನಸ್ಸಲ್ಲೇ ಇದೇ ನಮ್ಮಣ್ಣ ತಂಗಿ ಸೆಂಟಿಮೆಂಟ್ಗೆ ತಮ್ಮನ್ನೇ ಬಿಟ್ಕೊಡ್ತಾ ಇದ್ದಾನೆ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ನೀನು ಇಲ್ಲೇ ಇರು ಅಂತ ಹೇಳಿದಾಗ ಚಂದನನು ಓಕೆ ಅನ್ನೋ ಥರ ರಿಯಾಕ್ಟ್ ಮಾಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ಒಂದು ಹೈಪ್ ಬಟನ್ ಪ್ರೆಸ್ ಮಾಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.